ನಿನ್ನೆ ನಾವು ಡ್ರೋನ್ ಬಗ್ಗೆ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದು, ಯಾವ ಥರ ಅದನ್ನು ಜೋಡಿಸ್ಬೇಕಂತ ಹೇಳಿ. ಇವತ್ತು ನಾವು ಇಲ್ಲಿ ಡ್ರೋನ್ ಫ್ಲೈ ಮಾಡಕ್ಕೆ ಬಂದೆವು. ನೋಡ್ತಾ ಇರ್ಬೋದು, ಎರಡು ಬ್ಯಾಚ್ಗಳು ಮಾಡಿದ್ದಾರೆ. ಎರಡು ಬ್ಯಾಚ್ಗಳ್ದಾಗ ಒಂದನೇ ಬ್ಯಾಚ್ ಇಲ್ಲಿ ನಮ್ದು ರೆಡಿ ಆಗಿದ್ದಾರೆ. ಮಿನಿಮಮ್ ಒಂದು 11 ಹುಡುಗರು ಅದಾರ. ನಾವು ಆ 11 ಹುಡುಗರ್ದಾಗ ಇಲ್ಲೊಂದು ಬ್ಯಾಚ್ ಇದ್ರೆ ಮತ್ತು ಅಲ್ಲೊಂದು ಬ್ಯಾಚ್ ಐತಿ, ಅಲ್ಲೂ ನೋಡ್ಬೋದು. ಅಲ್ಲೂ ಹೋಗೋಣ, ಅಲ್ಲಿ ಯಾವ ಥರ ಅಂತ ಅವ್ರು ರೆಡಿ ಆಗಿದಾರಂತ. ನಿನ್ನೆ ಅವ್ರು ಬಂದು ಆಲ್ರೆಡಿ ಫಸ್ಟ್ ಕ್ಲಾಸ್ ಯಾವ ಥರ ಇತ್ತಂತ ಅವ್ರು ತಿಳ್ಕೊಂಡಾರ. ಇವತ್ತು ನಾವು ಫಸ್ಟ್ ಕ್ಲಾಸ್ ತರಂಗ ನಮ್ಗೆ ಏನು ಯಾವ ಥರ ಅದನ್ನು ಡ್ರೋನ್ ಫ್ಲೈ ಮಾಡಬೇಕು ಮತ್ತು ಯಾವ್ದು ನಾವು ಸೇಫ್ಟಿ ಮೆಜರ್ಸನ್ನು ಅಳವಡಿಸ್ಬೇಕು ಅದು ಹಾರಿದಾಗ ಅಂತ ಇಲ್ಲಿ ನಮ್ಮ ಸರ್ಗಳು ಕೂಡ ನಮ್ಗೆ ಹೇಳ್ತಾರೆ. ಈಗಾಗಲೇ ನಮ್ಮ ಫ್ರೆಂಡ್ ಎಲ್ಲ ಇಲ್ಲೆಲ್ಲ ಬಂದಾರ. ಬಂದ ಕರೆ ಇಲ್ಲಿ ನೋಡ್ಬೋದು ಯಾವ ಥರ ಆ ಥರ ಪ್ರಿಫರೆನ್ಸ್ ಮಾಡತ್ತಾರ. ನೆಕ್ಸ್ಟ್ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಸರಿಸುಮಾರು ಒಂದು 15 ನಿಮಿಷ ಕೊಡ್ಬೋದು. ಸರು ಅದಾರ, ಅವರು ಕೂಡ ನಾವು ಕೇಳೋಣ. ಸರ್, ಎಷ್ಟು ನಿಮಿಷ ನಮ್ಗೆ ಕೊಡ್ಬೋದು ರೀ?
ನಿಮ್ಗೊಂದು 10 ನಿಮಿಷ ರೀ ಪ್ರಾಕ್ಟೀಸ್, ಫಸ್ಟ್ ಡೇ ಅಲ್ವಾ?
ಹಾಂ,
10 ನಿಮಿಷ ನೀವು ಪ್ರಾಕ್ಟೀಸ್ ಮಾಡಿ, ಲಾಸ್ಟ್ ಡೇ ನಿಮ್ಗೆ ಟೈಮಿಂಗ್ ಇರುತ್ತೆ ಜಾಸ್ತಿ ಫ್ಲೈ ಮಾಡಲಿಕ್ಕೆ.
ಓಕೆ. ಹಾಂ, ಓ, ನಮಗೆ ಈಗ 10 ನಿಮಿಷ ಕೊಡ್ತಾರಂತೆ. ಯಾವ ಥರ ನಾವು ಅದನ್ನು ಹಾರಿಸ್ಬೇಕು ಅನ್ನೋದು ನಮಗೂ ಕೂಡ ಒಂದು ಕುತೂಹಲ ಐತಿ. ಹಿಂಗೆ ನಮ್ಗೆ ಗೆಳೆಯರಿಗೂ ಕೂಡ ಕುತೂಹಲ ಐತಿ. ಯಾಕಂದ್ರೆ ಫಸ್ಟ್ ಎಲ್ಲ ನಾವು ಈಗ ಇದನ್ನ ಹಾರ್ಸತ್ತವು, ಯಾವ ಥರ ಇರ್ತೈತಿ, ಏನಾಗ್ತೈತಿ, ನಾವು ಹೆಂಗೆ ಸೇಫ್ಟಿ ಇದನ್ನು ಮೆಜರ್ಮೆಂಟ್ ಮಾಡ್ಬೇಕಂತ ನೋಡೋಣ. ಒಬ್ಬೊಬ್ರು ಒಬ್ಬೊಬ್ರನ್ನ ಅದ್ರ ಬಗ್ಗೆ ಅನುಭವ ಕೇಳೋಣ. ಯಾಕಂದ್ರೆ ಒಬ್ಬೊಬ್ರಿಗೆ ಎಲ್ಲರಿಗೂ ಕೂಡ ಕುತೂಹಲ ಅನ್ನೋದೇ ಇದ್ದೇ ಇರ್ತೈತಿ. ಇಲ್ಲಿ ನಮ್ಮ ಮೊದಲು ನಮ್ಮ ಫ್ರೆಂಡ್, ನಮ್ಮ ಸೀನಿಯರ್ ಅಂತ ಹೇಳ್ಬೋದು. ಯಾಕೆ ನಮ್ಮ ಗ್ರೂಪ್ದಾಗ ಇವರ ದೊಡ್ಡ ಸೀನಿಯರ. ಅಂದ್ರೆ ಈ ಸೀನಿಯರ್ ಅಂದ್ರೆ ಗೊತ್ತಿರ್ಬೋದಲ್ಲ ಎಲ್ಲರಿಗೂ, ಏಜ್ ಸ್ವಲ್ಪ ಜಾಸ್ತಿ ಐತಿ. ಅವ್ರ ಬಗ್ಗೆ ಸ್ವಲ್ಪ ಅನುಭವ ತಿಳ್ಕೊಂಡು ಹೆಂಗೆ ಅನಿಸ್ತೈತ್ರಿ ನಿಮ್ಗೆ ಡ್ರೋನ್? ಈಗ ಇವತ್ತು ಫಸ್ಟ್ ಫ್ಲೈ ಬಂದವು, ಅದು ಹಿಡಿದು ತೇರಿ ಆತು, ಇವಾಗ ಹೊಲಕ್ಕೆ ಬಂದವು.
ನಾವು ಇಷ್ಟು ದಿನ ನಾವು ಬರೀ ಎಲ್ಲ ಕಡೆ ಫಂಕ್ಷನ್ಸಲ್ಲಿ ಅಲ್ಲಿ ಹಾರಾಡೋದು ನೋಡ್ತಿದ್ವಿ ಡ್ರೋನ. ನಾವು ಈ ಥರ ಡ್ರೋನ್ ಯಾವಾಗೂ ನೋಡಿದ್ದಿಲ್ಲ. ಕೃಷಿ ಮೇಳದಲ್ಲಿ ನೋಡ್ತಿದ್ವಿ ಇಟ್ಟಾಗ, ಆದರೆ ಸಣ್ಣ ಡ್ರೋನ್ ನೋಡ್ತಿದ್ವಿ ಹೆಚ್ಚಿಗೆ. ಇವತ್ತು ನಮಗೆ ಭಾಳ ಖುಷಿ ಅನ್ಸಾಕತೈತಿ. ಥಿಯರಿ ಅದು ಮುಗಿಸಿದ್ವಿ. ಅದ್ರ ಬಗ್ಗೆ ಮೊದಲು ನಾವು ಕೇಳಿದ್ವಿ, ಭಾಳ ಕ್ರೇಜ್ ಇತ್ತು ಅದನ್ನು ನೋಡಬೇಕು, ಹಾರಿಸ್ಬೇಕು ಅನ್ನೋದು. ಈಗ ಬಂದು ನಾವು ಕಣ್ಣಾರೆ ಅದನ್ನು ನೋಡಿ ಗ್ರೌಂಡಿಗೆ ಬಂದ ಕೂಡಲೇ ನಮಗೊಂಥರ ಭಾಳ ಖುಷಿ ಆಗತೈತಿ. ಆದ್ರೆ ನಾವು ಇದನ್ನು ಇಚ್ಛಾಪಟ್ಟು ಕಲಿತು ಇದು ಮಾಡಿ ನಮ್ಮ ಎಲ್ಲ ಕರ್ನಾಟಕದ ರೈತರಿಗೆ ನಮ್ಮ ಕಡೆಯಿಂದ ಅನುಕೂಲ ಆಗಲಿ. ನಾವು ರೈತರಿಗೆ ಇದನ್ನು ನಾವು ಒಂದು 5 ನಿಮಿಷನಾಗ 1 ಎಕರೆ ಹೊಡಿಬೋದು. ನಾವು ಕಲಿತು ಮುಂದೆ ನಾವು ರೈತರಿಗೆ ಇದನ್ನು ನಮ್ಮ ಪರವಾಗಿ ಇದನ್ನು ಕೆಲಸ ಮಾಡಿ ಔಷಧಿ ಹೊಡೆದು ಕೊಡುವಂಥ ಕೆಲಸ ಮಾಡಿ ನಾವು ರೈತರ ಆಶೀರ್ವಾದ ತೊಗೋಬೇಕಂತೇಳಿ ನಮಗೈತಿ. ಈ ಕಡೆ ಗಳ್ಸೋಕ್ಕೂ ಅವಕಾಶ ಐತಿ, ಇದು ರೈತರಿಗೆ ಒಂದು ದೊಡ್ಡ ಅನುಕೂಲ ಐತಿ. ಇದರಿಂದ ಎಲ್ಲ ಹೊಲಗಳಿಗೆ ಔಷಧಿ ಹೊಡಿಬೋದು. ನಾವು ಹೊಡೆದು ನಾವು
ಈಗ ಇವಾಗ ಕುತೂಹಲದಿಂದ ಕಾಯತ್ತಾರೆ ಯಾವ ಥರ ಫ್ಲೈ ಮಾಡ್ಬೇಕಂತ ಹೇಳಿ.
ಕಾಯಕತ್ತೀವಿ. ಎಲ್ಲರೂ ಕುತೂಹಲದಿಂದ ಬಂದೀವಿ. ಇವತ್ತು ಬೆಳಿಗ್ಗೆ ಬಂದೀವಿ. ಹೆಂಗೆ ಹಾರಿಸ್ತೀವೋ ಏನೋ ನಮಗಂತೂ ಗೊತ್ತಿಲ್ಲ. ಈಗಂತೂ ಐತಿ, ಆದರೂ ಮೇಲೆ ನಾವು ಅದ ನಮ್ಮ ಮೇಲೆ ಹಾರಿಸ್ತೀವಿ ಅಂತೇಳಿ ಕಾನ್ಫಿಡೆನ್ಸ್ ಐತಿ, ಅದು ಕಲ್ತೀವಿ. ಎಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರಲಿ.
ಧನ್ಯವಾದಗಳು.
ಆಮೇಲೆ ಈಗಾಗಲೇ ನಮ್ಗೆ ಇದನ್ನ ಏನ ಸಂಸ್ಥೆ ಐತಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಆಮೇಲೆ ಈ ಎಮ್ ಡ್ರೋನ್ ಒಂದು ಸಂಸ್ಥೆ ಐತಿ.
ಹಾಂ ಹ್ಞೂ
ಈ ಎರಡೂ ಸಂಸ್ಥೆಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ರೀ, ಅವರು ಇದನ್ನು ಮಾಡಿದ್ದು ನಮಗೆ ಅವ್ರಿಗೆ ಎಲ್ಲರಿಗೂ ನಾ ಧನ್ಯವಾದ ಹೇಳ್ತೀನಿ. ನಮ್ಮ ಮೈನಾರಿಟಿ ಇದು ಸಚಿವರು ಜಮೀರ್ ಅಹ್ಮದ್ ಖಾನ್ ಅವರು, KMDC ನಮ್ಮ ಅಧ್ಯಕ್ಷರ ಅಲ್ತಾಫ್ ಸರ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ.
ಅಲ್ತಾಫ್ ಸರ್.
ಇದರಿಂದ ಏನಾಗತ್ತೆ, ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು, ಇದರಿಂದ ದೊಡ್ಡ ಅನುಕೂಲ ಆಗುತ್ತೆ. ಎಲ್ಲರೂ ನಾ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಇದನ್ನು ಇಂಥ ಟ್ರೈನಿಂಗ್ಗಳಿಗೆ ಅಪ್ಲಿಕೇಶನ್ ಹಾಕ್ರಿ, ಇನ್ವಾಲ್ವ್ ಆಗಿರಿ, ಕಲೀರಿ. ಇದರಿಂದ ನಮಗೆ ಉದ್ಯೋಗಕ್ಕೆ ಒಂದು ದೊಡ್ಡ ಅವಕಾಶ ಮಾಡಿಕೊಟ್ಟಾರ. ಇಂಥ ಅಪಾರ್ಚುನಿಟಿ ಕಳ್ಕೊಬ್ಯಾಡ್ರಿ. ನಮಗಂತೂ ಈಗ ನಾವೆಲ್ಲ ಮಾಡಿ ಬಂದು ಇದು ಟ್ರೈನಿಂಗ್ ಇದು ಮಾಡೀವಿ, ನಮ್ಮ ಎಲ್ಲರೂ ಮಾಡ್ಕೋರಿ ಅಂತೇಳಿ ನಾವು ಹೇಳ್ತೀನಿ.
ಸರಿ
ಮತ್ತೊಂದು ಸಲ ನಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟರಿಗೆ ಮತ್ತು ಇದು ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ ಆದಂಥ DK Shivakumar ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಮಾನ್ಯ. ಇಲ್ಲಿ ಒಬ್ರು ಅದಾರು, ಇವರು ನಮ್ಗೆ ಸೀನಿಯರ್ ಅನ್ನಿಸ್ಬೋದು. ಇವ್ರನ್ನ ಸ್ವಲ್ಪ ಮಾತಾಡ್ಸೋಣ, ಯಾವ ಥರ ಐತೆ ಅಂತ ಎಕ್ಸ್ಪೀರಿಯನ್ಸ್ ಹಂಚ್ಕೊಳ್ಳೋಣ. ಯಾಕೆ ಅವ್ರಿಗೂ ಡ್ರೋನ್ ಅಂದ್ರೆ ಭಾಳ ಕುತೂಹಲ, ಥಿಯರಿನೂ ಅದೇ ಥರನಾಗಿ ಕೇಳ್ತಾರ, ಇಲ್ಲಿ ಪ್ರಾಕ್ಟಿಕಲ್ ಯಾವ ಥರ ಮಾಡ್ತಾರ ಅನ್ನೋದು ಅವ್ರನ್ನೂ ಕೂಡ ಕೇಳೋಣ. ಹೆಂಗೆ ಅನ್ಸತ್ರಿ ಡ್ರೋನ್ ಅದು?
ಏನಿಲ್ಲ, ನಾವು ಮೊದಲು ನೋಡಿದ್ವಿ, ಎಲ್ಲ ಮದುವೆ ಆಗೋದು ನೋಡ್ತಿದ್ವಿ, ಸಣ್ಣ ಡ್ರೋನ್ ನೋಡೀವಿ. ಆದರೆ ಈ ಥರದ ದೊಡ್ಡ ಡ್ರೋನ್ ಇದೆ ಮೊದಲ ಬಾರಿಗೆ ನೋಡ್ತಾ ಇದ್ವಿ. ಇದು ಹಾರಿಸೋದು ಒಂಥರ ಕುತೂಹಲ ಐತಿ. ಇವತ್ತೇನೈತಿ ಹಾರಿಸಿ ಸ್ವಲ್ಪ ಪ್ರಾಕ್ಟಿಕಲ್ ಮಾಡಿ ನೋಡೋಣ. ಇದೇ ಫಸ್ಟ್ ದಿವಸ ಐತಿ ಪ್ರಾಕ್ಟಿಕಲ್ಗೆ. ಇನ್ಕ ಮಟ್ಟ ಥಿಯರಿ ಎಲ್ಲ ಮಾಡಿ ಬಂದಿದ್ದೀವಿ, ಲಾಗ್ ಬುಕ್ ಎಲ್ಲ ಮಾಡಿ ಬಂದಿದ್ದು ಬರೆದಿದ್ದಾರೆ ಎಲ್ಲ.
ಲಾಗ್ ಬುಕ್ದು ಎಲ್ಲ ಬರ್ದಾರಂತ.
ಎಲ್ಲ ಸರ್ಗಳದು ಪಾಪ ಎಲ್ಲ ಚಲೋ ಅದಾರ, ಎಲ್ಲ ಕಲಿಸಿ ಕೊಟ್ಟಾರ ನೋಡು.
ಇನ್ನೊಂದು ನಿಮ್ದು ಭಾಳ ತುಂಬಾನೇ ಕೇಳ್ಪಟ್ಟವ್ ನಾವು, ಹುಡುಗರ ಜೊತೆ ಫುಲ್ ಫ್ರೀ ಫ್ರೀ ಇರ್ತಾರಂತ.
ಹೌದ್ರಿ, ಮತ್ತು
ಯಾವ ಥರ ಅಂತ, ಯಾವ ಥರ ಇರ್ಬೇಕು?
ಲೈಫ್ನ್ಯಾಗ ಫ್ರೀ ಇರ್ಬೇಕು, ಎಲ್ಲರ ಜೋಡಿ ಎಂಜಾಯ್ಮೆಂಟ್ ಮಾಡ್ಕೋತ ಕಾಮಿಡಿ ಮಾಡ್ಕೋತ ಇರೋದು. ಏನೈತಿ ಲೈಫ್ನ್ಯಾಗ, ಸ್ವಲ್ಪ ದಿವ್ಸ ಇರೋದು ಇರ್ತೈತಿ, ಎಲ್ಲರ ಜೋಡಿ ನಗುತ್ತಾ ಇರಬೇಕು, ನಗುಸುತ್ತಾ ನಕ್ಕೋತಾ ಇರೋದು. ಮತ್ತೇನೈತೆ ಅದ್ರಾಗ ಇಟ್ಟ ಐತೆ.
ಒಡ ಕುತೂಹಲ, ಹಾರಿಸುವ ಕುತೂಹಲ ತುಂಬಾನೇ ಕಾದತ್ ನಿಮ್ಗೆ.
ಐತೈತಿ, ಕುತೂಹಲ ಐತಿ. ಹಾರಿಸಿ ಈಗ ಪ್ರಾಕ್ಟಿಕಲ್ ಮುಗಿಸಿ ಏನೈತಿ ಪದ್ಧತಿ ಹೋಗೋದು ಈಗ ಅದೈತಿ ಮೇನ್.
ಮತ್ತು ಇನ್ನೂ ಇಲ್ಲಿ ಅದಾರ ನಮ್ಮ ಸರ್ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಅವ್ರು ಏನೇ ನಮ್ಗೆ ಸೇಫ್ಟಿ ಹಾರ್ಸೋಕ್ಕಿಂತ ಮೊದಲು ನಮ್ಗೆ ಏನೇನು ಸೇಫ್ಟಿ ಮೆಜರ್ಸ್ ಹೇಳ್ತಾರ ಅನ್ನೋದ ಅವ್ರ ಬಾಯಿಂದನೇ ಕೇಳೋಣ.
ನಮಸ್ಕಾರ ನಮಸ್ಕಾರ. ನಮ್ಮದು ಎಮ್ ಡ್ರೋನ್ ಕಂಪ್ನಿ ಟ್ರೈನಿಂಗು ಎಲ್ಲ ಕ್ಲಾಸಸ್ ಬೆಂಗಳೂರು ಹೆಡ್ ಆಫೀಸ್ ಬಂದು ಇಲ್ಲಿ ಸಿಂದಗಿಲಿ ಎಲ್ಲ ಹೇಳ್ಕೊಡ್ತಾಯಿದ್ದಾರೆ. ಅಂದರೆ ಬ್ರ್ಯಾಂಚ್ ಮಾಡಿದ್ದಾರೆ, ಇಲ್ಲಿ RPTO ಮಾಡ್ತಾಯಿದ್ದಾರೆ. ಮುಂದೆ ನೀವು ಡ್ರೋನ್ ಟ್ರೈನಿಂಗ್ ಏನೋ ತೊಗೋಬೇಕಂದ್ರೆ ಇಲ್ಲಿ ಹೆಡ್ ಆಫೀಸ್ಗೆ ಹೋಗ್ಬೇಕಾಗುತ್ತೆ. ಒಂದು 15 ಡೇಸ್ ನಿಮಗೆ ಟ್ರೈನಿಂಗ್ ಬೇಕು.
ಅದೆಲ್ಲ ನಿಮಗೆ ಟ್ರೈನಿಂಗು ಇನ್ಸ್ಟ್ರಕ್ಟರ್ ಎಲ್ಲ ಇರ್ತಾರೆ, ಲೈಸೆನ್ಸ್ ಇರುತ್ತೆ ಅವ್ರಿಗೆ, ಅವ್ರಿಗೆಲ್ಲ ಪ್ರಾಪರ್ ನಾಲೆಜ್ ಇರುತ್ತೆ. ನಿಮಗೆಲ್ಲ ಕರೆಕ್ಟಾಗಿ ತಿಳಿಸಿ ಎಲ್ಲ ಅರ್ಥ ಮಾಡಿಸಿ ಹೇಳ್ತಾರೆ. ನಿಮಗೇನೋ ಮತ್ತೆ ಡೌಟ್ಸ್ ಇದ್ದರೆ ನೀವು ಕ್ಲಿಯರಾಗಿ ಕೇಳ್ಕೊಬೋದು. ಎಲ್ಲ ನಾವೆಲ್ಲ ನಿಮ್ಗೆ ನೀಟಾಗಿ ಹೇಳ್ಕೊಡ್ತೀವಿ. ಡ್ರೋನ್ ಬಗ್ಗೆ ಸ್ಪ್ರೇ ಮಾಡೋದು ಎಲ್ಲ ಅಗ್ರಿಕಲ್ಚರಲ್ ಈಗೆಲ್ಲ ಪೂರ್ತಿ ಡೆವಲಪ್ ಆಗ್ತಿದೆ. ಈಗ ಪ್ರತಿಯೊಬ್ಬರು ಯಾರು ಲೇಬರ್ ಬರ್ತಾಯಿಲ್ಲ, ಡ್ರೋನ್ ಬಗ್ಗೆ ನಾಲೆಜ್ ಇನ್ನೂ ಒಂದೊಂದು ಕಡೆ ಕಡಿಮೆ ಇದೆ. ನಿಮಗೇನೇ ಹೆಲ್ಪ್ ಬೇಕಂದರೂ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ, ನಿಮ್ಗೆ ಸ್ಪ್ರೇಗೆ ಮಾಡಿಕೊಡ್ತೀವಿ. ಡ್ರೋನ್ ಟ್ರೈನಿಂಗ್ ಇದೆ, ಎಲ್ಲ ಎಲ್ಲ ಥರ ನಿಮ್ಗೆ ಸ್ಪೆಷಲಿಟಿ ಇದೆ.
ಸರ್, ನಿರುದ್ಯೋಗಿಗಳಿಗೆ ಇದೊಂದು ದೊಡ್ಡ ಸುವರ್ಣ ಅವಕಾಶ ಅಂತ ಹೇಳ್ಬೋದು ರೀ.
ಹೌದು ಹೌದು ಹೌದು, ನಿಜ ಇದೆ. ಯಾಕಂದರೆ ಈಗ ನಾವು ಡಿಗ್ರಿ ಆಲ್ಮೋಸ್ಟ್ ಆಲ್ ನಾವು ಡಿಗ್ರಿ ಮುಗ್ದೈತೆ ನಮ್ಮದು. ನಾವು ಎಲ್ಲರೂ ನಾವು ಈಗ ಆನ್ಲೈನ್ ಇದು ಯಾವುದು ಗೌರ್ಮೆಂಟ್ ನೌಕರಿ ಅಂತಂದು ಹೋದರೆ ಎಲ್ರಿಗೂ ಕೊಡೋಕ್ಕಾಗಲ್ಲ.
ಹೌದು ಹೌದು
ಯಾಕಂದರೆ ಪ್ರತಿ ವರ್ಷವೂ ಎಷ್ಟೆಷ್ಟು ಜನ ಡಿಗ್ರಿ ಮುಗಿಸ್ಕೊಂಡು ಹೊರಗೆ ಬರ್ತಾಯಿದ್ದಾರೆ.
ಹೌದು.
ನಿರುದ್ಯೋಗಿಗಳಿಗೆ ಏನಾಗ್ಬಿಡ್ತಾರೆ, ಡಿಗ್ರಿ ಮುಗಿಸ್ಕೊಂಬಂದು ಕೆಲಸ ಸಿಗಲಿಲ್ಲ ಅಂತಂದು ಬೇಸತ್ತು ಎಲ್ಲ ಊರಲ್ಲೇ ಏನೋ ಖಾಲಿ ಇದ್ಬಿಡ್ತಾರೆ. ಇದು ಡ್ರೋನ್ ಬಗ್ಗೆ ಒಂದು 10th ಮುಗಿದ್ರೆ ಸಾಕು ಇದಕ್ಕೆ. ಈ ಡ್ರೋನ್ ಟ್ರೈನಿಂಗ್ ತೊಗೊಂಡು ಡ್ರೋನ್ ತೊಗೊಂಡು ಫ್ಲೈ ಮಾಡಲಿಕ್ಕೆ 18 ಅಬೋವ್ ಇರಬೇಕು ಏಜು. ಇದೆಲ್ಲ ಫುಲ್ ಹೆಲ್ಪ್ ಆಗಿದೆ, ನಿರುದ್ಯೋಗಿಗಳ ಅನುಕೂಲ ಆಗಿದೆ ಇದೆಲ್ಲ ಡ್ರೋನ್.
ಸರ್, ಕೊನೆಯದಾಗಿ ನಮ್ಮ ಬ್ಯಾಚ್ಗೆ 30 ಜನ ಇದ್ದಾರೆ ಸರ್. ಇದಕ್ಕೆ ಏನು ಈ ಹುಡುಗರಿಗೆ ಏನು ಸಂದೇಶ ಕೊಡ್ತೀರಿ ಇದನ್ನ
ಒಂದು ಒಳ್ಳೆಯ
ಇದೆ ಇದೆ ಅದೇ
ಕಲ್ತು ಹೋಗಿ?
ಮುಂದೆ ಕಲ್ತು ಹೋಗಿ ನಾವೇನು ಮಾಡ್ಬೋದು.
ಮುಂದೆ ಕಲಿತು ನೀವು ಡ್ರೋನ್ ತಗೋ ಲೈಸೆನ್ಸ್ ಸಿಗುತ್ತೆ ನಿಮಗೆ. ಲೈಸೆನ್ಸ್ DGCLಯಿಂದ ಲೈಸೆನ್ಸ್ ಅಪ್ರೂವಲ್ ಆಗುತ್ತೆ. ಆಮೇಲೆ ನೀವು ಡ್ರೋನ್ ಅಗ್ರಿಕಲ್ಚರಲ್ಲಿ ಮಾಡೋರು ಅಗ್ರಿಕಲ್ಚರ್ ಮಾಡ್ಬೋದು, ಇಲ್ಲ ಸಣ್ಣದು ಮ್ಯಾಂತಮ್ ಈಗ ವಿಡಿಯೋಗ್ರಫಿ ಮಾಡೋರು ವಿಡಿಯೋಗ್ರಫಿ ಮಾಡ್ಬೋದು. ನಿಮಗೆ ಮುಂದೆ ಇದರಲ್ಲಿ ಫ್ಯೂಚರ್ ಇದೆ ಅಂತ ಹೇಳ್ಬೋದು ಅಷ್ಟೆ.
ಸರ್, ಕೊನೆಯದಾಗಿ ಈ ಡ್ರೋನ್ ಹಾರ್ಸೋಕೆ ಅಥವಾ ಯಾವುದೇ ಒಂದು ಡ್ರೋನ್ ಹಾರಿಸ್ಬೇಕಂದ್ರೆ ನಾವು ಇಂಡಿಯಾದಲ್ಲಿ ಇತರದೇ ಆದ ಒಂದು ಲೈಸೆನ್ಸ್ ಇರ್ತೈತಿ.
ಹೌದು,
ಬಟ್ ಆ ಲೈಸೆನ್ಸ್ ಇದ್ರೆ ಅಷ್ಟೇ ನಾವು ಹಾರಿಸ್ಬೇಕಾ?
ಹಾರಿಸ್ಬೋದು. ಇಲ್ಲಾಂದರೆ ಅದು DGCLಯಿಂದ ಅದು ಅಲೋ ಇರಲ್ಲ. ಈಗ ಎಲ್ಲಾದರೂ ಹಾರಿಸಿದ್ರೆ ಅದು ಏರ್ ಟ್ರಾಫಿಕ್ ಕಂಟ್ರೋಲ್ ಅಂತ ಇರುತ್ತೆ, ಅದೇನು ಮಾಡುತ್ತೆ, ಕಂಟ್ರೋಲ್ ಮಾಡ್ತಿರುತ್ತೆ. ಅಲ್ಲಿ ಇಲ್ಲಿ ಹಾರಿಸಿದ್ರೆ ಅದೇನು ಪೆನಾಲ್ಟಿ ಹಾಕ್ತಾರೆ, ಅದೇನು ಜೈಲಿಗೂ ಕೂಡ ಹಾಕ್ಬೋದು ನಿಮಗೆ ಅಲ್ಲಿ ಇಲ್ಲಿ ಹಾರಿಸಿದ್ರೆ.
ಓಹೋ,
ಈಗ ನಿಮಗೆಲ್ಲ ನವೀನ್ ಸರ್ ಹೇಳ್ಕೊಟ್ಟಿದ್ದಾರಲ್ಲ, ಹಾಂ, ಅದ್ರದ್ದು ಎಲ್ಲೆಲ್ಲಿ ಹಾರಿಸ್ಬೇಕು, ಹಾಂ, red zone, green zone, yellow zone, ಆ ಝೋನ್ಸ್ ಬಗ್ಗೆ ನಾಲೆಜ್ ಇರಬೇಕು.
ಹಾಂ ಹೇಳಿ ರೂಲ್ಸ್. ಓಹೋ,
ಅದೆಲ್ಲ ನಾವು ಟ್ರೈನಿಂಗಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ಕೊಡ್ಬೋದು.
ಹಾಂ, ಈಗಾಗಲೇ ಇನ್ನೇನು ನಾವು ಡ್ರೋನ್ ಹಾರ್ಸೋಕೆ ರೆಡಿ ಆಗಿದ್ದೆವು. ಎಲ್ಲರಿಗೂ ಒಂದು ಆಲ್ the best ಹೇಳೋಣ. ಎಲ್ಲರೂ ಡ್ರೋನ್ ಹಾರಿಸುತ್ತಾ ಸೇಫ್ಟಿ ಮೆಜರ್ಸ್ನ ಫಾಲೋ ಮಾಡೋಣ.
All the best.
All the best.